ಏನು ಏನು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ಯಾಕಂತ ದ್ವಾರಕೀಶ್ ಅಂಕಲ್ ನಾವು ನಾವು ಚಿಕ್ಕವರಿದ್ದಾಗಿಂದ ನೋಡ್ತಾ ಇದ್ದಾರೆ. ಆಮೇಲೆ ಅಪ್ಪಾಜಿ, ಅಮ್ಮ, ನಮ್ಮ ಚಿಕ್ಕಪ್ಪ ವರ್ಧನ್ ಅವ್ರು ಇರ್ಬೋದು, ಇಲ್ಲಾಂದ್ರೆ ಉದಯಶಂಕರ್, ಎಲ್ಲರೂ, ಹುಣಸು ಕೃಷ್ಣಮೂರ್ತಿಗಳು, ಭಾರ್ಗವ್ ಅವರು, ಎಲ್ಲ ವಿಧ ಒಂದು ಒಂದು ಫ್ಯಾಮಿಲಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕಂದರೆ ಅವಾಗಿಂದ ತುಂಬ ಕ್ಲೋಸ್ ಆಗಿದೆ, ಚೆನ್ನೈಲಿಂದ ಜೊತೆಲಿ ಇಳಿದವರು. ಆಮೇಲೆ ಫಸ್ಟ್ ಪಿಕ್ಚರೇ ದೂರದ ಬೆಟ್ಟ, ಸೊ ಇದು ಮೇಯರ್ ಮುತ್ತಣ್ಣ ಅವ್ರದ್ದು ಫಸ್ಟ್ ಪಿಕ್ಚರ್. ಆಮೇಲೆ ಅಪ್ಪಾಜಿ ಜೊತೆಲಿ ಕಾಂಬಿನೇಷನ್ ಜಾಸ್ತಿ ಮಾಡಿದ್ದಾರೆ ಅಪ್ಪಾಜಿ ಜೊತೆಲಿ. ಆಮೇಲೆ ಒಂದು ಒಳ್ಳೆ ಬಾಂಧವ್ಯ. ನಾವು ಅವ್ರ ಸ ಇದರಲ್ಲಿ ಆಯುಷ್ಮಾನ್ ಭವ ಅಂತ ಒಂದು ಸಿನಿಮಾ ಮಾಡಿದ್ವಿ. ಅವ್ರ ಮಕ್ಕಳಾಗಲಿ ಮೋರ್ ಲೈಕ್ ಫ್ಯಾಮಿಲಿ, ಫ್ರೆಂಡ್ಸೇ, ತುಂಬ ಕ್ಲೋಸ್ ಫ್ರೆಂಡ್ಸ್. ಮಕ್ಕಳ ಜೊತೆ ಎಲ್ಲ ಮಕ್ಕಳು ನಮಗೆ ತುಂಬ ಆಪ್ತರು. ಅಂದರೆ ಅವರಿಲ್ಲ ಅಂತ ನೆನ್ಸ್ಕೊಳ್ಳೋಕ್ಕೆ ಒಂದು ಒಂಥರ ಏನೋ ಒಂಥರ ಬೇಜಾರಾಗುತ್ತೆ. ಯಾಕಂದರೆ ಇಂಡಸ್ಟ್ರಿ ಕೊಡುಗೆ ನೀವೇ ನೋಡ್ಬೋದು. ಆ್ಯಕ್ಟಿಂಗ್ ಮಾತ್ರ ಅಲ್ಲ, ಪ್ರೊಡಕ್ಷನ್ ಸೈಡಿಂದ ಎಷ್ಟೋ ಫಿಲ್ಮ್ಸ್ಗಳನ್ನ, ಸಾಕಷ್ಟು ದೊಡ್ಡ ಮಟ್ಟ ಫಿಲ್ಮ್ಸ್ನ ಅವರು ಆವಾಗಲೇ ಮಾಡಿದ್ದಾರೆ. I think one of the top most producer in Indian industry ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕಂದರೆ ಅಮಿತಾಬ್ ಬಚ್ಚನ್ ಜೊತೆ ಮಾಡಿದ್ದಾರೆ, ರಜನಿಕಾಂತ್ ಅವ್ರ ಜೊತೆ ಮಾಡಿದ್ದಾರೆ, ಸಾಕಷ್ಟು I think one of the top leading producers ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರು ಇಲ್ಲ ಅಂತ ನೆನ್ಸ್ಕೊಳ್ಳೋಕೆ ಒಂದು ಒಂಥರ ಕಷ್ಟ ಆಗುತ್ತೆ. ಅವ್ರ ಫ್ಯಾಮಿಲಿ ಮೆಂಬರ್ಸ್ಗೆ ದೇವ್ರ ಶಕ್ತಿ ಕೊಡಲಿ. ಬಟ್ ನಾವು ಇರ್ತೀವಿ ಜೊತೆಲಿ, ನಾವು ಫ್ಯಾಮಿಲಿ ಮೆಂಬರ್ಸೇನೆ, ಜೊತೆಲಿ ಅವ್ರ ಜೊತೆಲಿ ಇರ್ತೀವಿ ನಾವು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇತ್ತೀಚೆಗೆ ಯಾವತ್ತಾರು ಭೇಟಿ ಮಾಡಿದ್ರೆ ಮಾತು ಇತ್ತೀಚೆಗೆ ಯಾವತ್ತಾರು ಮಾತಾಡಿದ್ರೆ ನೆನಪಿತ್ತು ಲಾಸ್ಟ್.
ಅಮ್ಮ ಇಲ್ಲ, ಇವಾಗ ರೀಸೆಂಟಾಗಿ ನಾನು ಮೀಟ್ ಮಾಡಿ ತುಂಬ ವರ್ಷಗಳಾಯಿತು. I think ಅವರು ಅಪ್ಪು ಇದಾದಾಗ ಮಾತ್ರ ಮೀಟ್ ಮಾಡಿದ್ದು ಅಷ್ಟೇ, ಬಿಟ್ಟರೆ ಯಾವತ್ತೂ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.